ನಮಸ್ಕಾರ, ನಾನು ನಿಮ್ಮ ಮಿಮಿಕ್ರಿ ದಯಾನಂದ್. ಧರ್ಮಸ್ಥಳದ ಬಗ್ಗೆ ವಿಡಿಯೋ ಮಾಡಿದ್ದೆ, ಬಹಳ ಜನ ನೋಡಿದಿರಿ, ನೋಡಿ ನಮಗೆ ಪ್ರೋತ್ಸಾಹ ಕೊಟ್ಟಿದ್ದೀರಿ, ನಮಸ್ಕಾರ, thank you. ಬಹಳ ಜನ ಒಳ್ಳೊಳ್ಳೆ ಕಾಮೆಂಟ್ಸ್ ಹಾಕಿದಿರಿ, ಅವ್ರಿಗೂ ನನ್ನ ನಮಸ್ಕಾರ. ಬಹಳ ಜನ ನೋಡಿ ಸುಮ್ಮನಾಗ್ಬಿಟ್ಟಿದ್ದೀರಾ, ಅವ್ರಿಗೂ ನನ್ನ ನಮಸ್ಕಾರ. ಆದ್ರೆ ಒಂದು ಮಾತು ಹೇಳ್ತೀನಿ, ಮತ್ತೆ ಧರ್ಮಸ್ಥಳದ ಬಗ್ಗೆ ಮಾತಾಡಕ್ಕೆ ಯಾಕೆ ಬಂದ್ರು ದಯಾನಂದ ಅಂತಂದ್ರೆ, ಕೆಲವರು ಪ್ರಶ್ನೆ ಕೇಳಿದ್ದಾರೆ, ಅದಕ್ಕೆ ಉತ್ತರ ಕೊಡ್ಲೇಬೇಕಲ್ವಾ. ಕೆಲವರು ನನ್ಗೆ ಹೇಳಿದ್ದಾರೆ ಹಿಂಗಲ್ಲ ಹಿಂಗೆ, ಹಿಂಗಲ್ಲ ಹಿಂಗೆ, ಅದಕ್ಕೆಲ್ಲ ಉತ್ತರ ಕೊಡಕ್ಕೆ ಈ ವಿಡಿಯೋ ಮಾಡಿರೋದು. ಅದಕ್ಕಿಂತ ಮುಂಚೆ ಒಂದು ಮಾತು ಹೇಳ್ತೀನಿ ಸ್ನೇಹಿತರೆ, ನಿಮ್ಗೆ ಈ ದೇಶದಿಂದ ಧರ್ಮನ ತೆಗೆದಾಕಕ್ಕಾಗಲ್ಲ. ಯಾವುದೇ ಧರ್ಮ ಆಗಿರ್ಲಿ, ಎಲ್ಲ ಧರ್ಮಕ್ಕೂ ಗೌರವ ಕೊಡೋದು ಭಾರತ. ಎಲ್ಲ ಧರ್ಮಕ್ಕೂ ಒಂದು ಜಾಗ ಕೊಟ್ಟಿದೆ, ಎಲ್ಲ ಧರ್ಮಕ್ಕೂ, ಅದು ನಮ್ಮ ಭಾರತ. ಅಂದಮೇಲೆ ಯಾವ್ದಾದ್ರು ಧರ್ಮನ ಇಲ್ಲಿಂದ ತೆಗೆದಾಕೋದು ಅಥವಾ ಒಂದು ಧರ್ಮನ ಮುಗಿಸೋದು ಅಂದ್ರೆ ಈ ಕಾಲದಲ್ಲಿ ಸಾಧ್ಯವೇ ಇಲ್ಲ. ಒಂದು ಕಾಲದಲ್ಲಿ ಯಾರೋ ಮಾಡಿದ್ರು ಅದ್ರ ವಿಷಯ ಬಿಟ್ಬಿಡಿ, ಆದ್ರೆ ಈಗ ಯಾವ ದೇಶದಿಂದಾನು ಯಾವ ಧರ್ಮನೂ ತೆಗಿಯಕ್ಕಾಗಲ್ಲ. ಆತರ ಯಾರಾದ್ರೂ ಪ್ರಯತ್ನ ಪಡ್ತಿದ್ರೆ ಎಸ್, ಅದು ತಪ್ಪು ಅಥವಾ ಅವರೇ ಇಡಿಯಟ್ಸ್ ಆಗಿರಬಹುದು. ನಮ್ಮ ಭಾರತ ದೇಶದಿಂದ ಯಾರು the Hindu ಧರ್ಮ ಮುಗಿಸ್ಬಿಡ್ತಾವ್ರೆ ಅಂತ ಯೋಚನೆ ಮಾಡಕ್ಕೂ ಆಗಲ್ಲ. ಯಾಕೆಂದ್ರೆ ಈ ಪುರಾತನ ಧರ್ಮ ಎಷ್ಟೋ ವರ್ಷಗಳು, ಸಾವಿರಾರು ವರ್ಷಗಳಿಂದ ಇದೆ, ಇನ್ನೂ ಸಾವಿರಾರು ಲಕ್ಷಾಂತರ ವರ್ಷ ಆದ್ರೂ ಇದಕ್ಕೆ ಕೊನೆ ಇಲ್ಲ. Hindu ಧರ್ಮನ ಮುಗಿಸೋಕ್ಕಾಗೋದಿಲ್ಲ ರೀ. ಅದರಲ್ಲಿ ಕೆಲವು ಏರ್ಪೇರ್ಗಳು ಬರ್ತದೆ. ಆ ಏರ್ಪೇರ್ಗಳು ಬಂದಾಗ ಆ ಧರ್ಮನ ರಕ್ಷಣೆ ಮಾಡ್ಬೇಕಾದವರು ಆ ಧರ್ಮದಲ್ಲಿರೋರು. ಬಹಳ ಜನ ಕಾಮೆಂಟ್ ಮಾಡಿದ್ದಾರೆ, ಏನ್ ಸರ್ ಧರ್ಮದ ಬಗ್ಗೆ ನಾವು ಮಾತೇ ಆಡಿಲ್ಲ, ನೀವು ಧರ್ಮದ ಬಗ್ಗೆ ಯಾಕೆ ಹೇಳಿದ್ರಿ ಅಂತ. ಸರ್, ನೀವು ಧರ್ಮದ ಬಗ್ಗೆ ಮಾತಾಡದೆ ಹೋದ್ರೆ ಸಂತೋಷ, ಆದ್ರೆ ಯಾರು ಧರ್ಮದ ಬಗ್ಗೆ ಮಾತಾಡಿ ಈ ಧರ್ಮನ ಟೀಕೆ ಮಾಡ್ಬೇಕು ಅಂದ್ರು ಅವ್ರಿಗಷ್ಟೇ ಉತ್ತರ ಕೊಟ್ಟಿದ್ದೀನಿ, ತಮಗಲ್ಲ. ಇನ್ ಕೆಲವರು ಹೇಳಿದ್ದಾರೆ, ಸರ್ ನಾವು ಮಂಜುನಾಥನ ಬಗ್ಗೆ ಮಾತಾಡಿಲ್ಲ ಅಥವಾ ಧರ್ಮಸ್ಥಳ ದೇವಸ್ಥಾನದ ಬಗ್ಗೆ ಮಾತಾಡಿಲ್ಲ, ಅಲ್ಲಿ ನಡೆದಿರೋ ಅಂತ ಅನಾಹುತದ ಬಗ್ಗೆ ಮಾತಾಡಿದ್ದಾರೆ. ಮಾತಾಡಿ ಸರ್, ಮಾತಾಡೋ ಅಧಿಕಾರ ಎಲ್ರಿಗೂ ಇದೆ. ಆದರೆ ಯಾರು ಹೆಸರುಗಳನ್ನಿಟ್ಟು ಅವ್ರುಗಳನ್ನ ಇನ್ಸಲ್ಟ್ ಮಾಡಿದಾರೋ ಅವ್ರಿಗೆ ನಾನು ಕೇಳ್ಕೊಂಡೆ ಮಾತಾಡಬೇಡಿ ಅಂತ ಹೊರತು ಬೇರೆ ಯಾರಿಗೂ ಏನು ಹೇಳಿಲ್ಲ. ಇನ್ನು ನಾವು ಯೋಚನೆ ಮಾಡ್ತಾ ಇರೋದು, ಇವತ್ತು ಬರ್ತಾ ಇರೋ ಇನ್ನೊಂದು ಮಾತು, ಧರ್ಮಸ್ಥಳದ ಇದೆಲ್ಲ ನಡೀತಾ ಇದೆಯಲ್ಲ, ನೋಡ್ಕೊಂಡು ಯಾಕೆ ಸುಮ್ಮನೆ ಕೂತಿದ್ದೀರಾ, ನೀವು ವಾಯ್ಸ್ ಎತ್ತಿ ಅಂತ ಬಹಳ ಜನ ಕೇಳಿದ್ದಾರೆ. ಸರ್, ಎಲ್ಲರೂ ವಾಯ್ಸ್ ಎತ್ತಕ್ಕಾಗಲ್ಲ ಸರ್, ಎಲ್ಲರೂ ಕಾಯ್ತಾ ಇದ್ದಾರೆ. ನಮ್ಮ ಸಿನಿಮಾದವರು ಅಷ್ಟೇ ಬಹಳಷ್ಟು ಮಾತಾಡೋ ಜನ ಇದ್ದಾರೆ, ಮನಸ್ಸಿನಲ್ಲಿ ನೂರು ವಿಷಯ ಬರುತ್ತೆ, ಬಟ್ ಹೇಳಕ್ಕಾಗದೆ ಸುಮ್ಮನೆ ಇದ್ದಾರೆ. ಯಾಕೆ ಅಂತಂದ್ರೆ ಕಾಲ ಬರ್ಲಿ. ಯಾಕೆ ಕಾಲ ಬರ್ಬೇಕಾ ಇನ್ನು ಅಂತಂದ್ರೆ, ಎಸ್, government ತಮ್ಮ ಕೆಲಸ ಮಾಡ್ತಾ ಇದೆ, ಪೊಲೀಸ್ ತಮ್ಮ ಕೆಲಸ ಮಾಡ್ತಾ ಇದೆ, ಎಲ್ಲರೂ ಅವ್ರವ್ರ ಕೆಲಸ ಮಾಡ್ತಾ ಇದ್ದಾರೆ. ಅಂತ ಸಂದರ್ಭದಲ್ಲಿ ನೋಡ್ಕೊಂಡು ನಾವು ಕಾಯ್ಕೊಂಡು ಸುಮ್ಮನೆ ಇರಬೇಕು. ಯಾಕೆ ಅಂದ್ರೆ ನಾವು ಅವ್ರ ಕೈಲಿ ಚುಕ್ಕಾಣಿ ಕೊಟ್ಟಿದ್ದೀವಿ, ಅವ್ರಿಗೆ ಗೊತ್ತು ಹೆಂಗ್ ನಡೆಸ್ಬೇಕು ಅಂತ.
ನೋಡಿ, ಒಂದು ಮಾತ್ರ ಹೇಳ್ತೀನಿ, ಈ ಧರ್ಮಸ್ಥಳದಲ್ಲಿ ಅನ್ಯಾಯ ನಡೆದಿದ್ರೆ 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 ಆದ್ರೆ ಯಾರು ಮಾಡಿದ್ದಾರೆ ಗೊತ್ತಿಲ್ಲ. ಆ ಯಾರೇ ಆಗಿರ್ಲಿ, ಸೌಜನ್ಯ ಆಗಿರ್ಲಿ, ಇನ್ನೊಂದು ಯಾವುದೇ ಆಗಿರ್ಲಿ, ಆ ಥರದ್ದು ಏನೇ ನಡೆದಿದ್ರು ಅದಕ್ಕೆ ಶಿಕ್ಷೆ ಆಗ್ಲೇಬೇಕು. ಅದ್ರ ಪರವಾಗಿ ಎಲ್ಲ ಹಿಂದೂಗಳು ಇದ್ದಾರೆ. ಯಾವ ಹಿಂದೂನು ಒಂದು ಹೆಣ್ಮಗ್ಳದ್ ಸಾವಾಗಿದೆ, ಆ ಹೋಗ್ಲಿ ಬಿಡ್ರಿ ಅಂತ ಕೂತ್ಕೊಳ್ಳೋದಿಲ್ಲ. ಎಲ್ರಿಗೂ ಮನಸ್ಸಲ್ಲಿ ನೋವಿದೆ, ಎಲ್ರಿಗೂ ಇದೆ. ಅದು ವೆರಿ ಧರ್ಮಸ್ಥಳದ ಮಾತ್ರವಲ್ಲ, ಭಾರತದಲ್ಲಿ ಎಲ್ಲೇ ನಡೆದ್ರು ಇದೆ, ವಿಶ್ವದಲ್ಲಿ ಎಲ್ಲೇ ನಡೆದ್ರು ಅನ್ಯಾಯ ಖಂಡಿಸೋರು ಭಾರತೀಯರು. ಆದ್ರೆ ಕಿರ್ಚಾಟ ಕೂಗಾಟ ಮಾಡಿ ಅಲ್ಲ, ನಮ್ಮ ಮನದಾಳದ ಮಾತುಗಳನ್ನು ಹೇಳ್ಕೋಬೇಕು. ಇಲ್ಲೂ ನಾನು ಮಾತಾಡದೆ ಹೋದ್ರೆ ಸ್ನೇಹಿತರೆ ಇನ್ನೆಲ್ಲಿ ಮಾತಾಡ್ಲಿ ಅಲ್ವಾ? ನಾನು ಇಷ್ಟು ವರ್ಷ ಟಿವಿನಲ್ಲಿ ನಿಮ್ಮ ಮೊಬೈಲ್ಗಳಲ್ಲೇ ಬಂದಿರೋದು, ಇವತ್ತು ಬರ್ತಾ ಇದ್ದೀನಿ. ಇಲ್ಲೊಂದು ಅನ್ಯಾಯ ಆಗ್ತಾ ಇದ್ರೆ ಅದ್ರ ಬಗ್ಗೆ ನಾನು ವಾಯ್ಸ್ ಎತ್ತೀನಿ. ಆದ್ರೆ ನಾನು ಹೇಳ್ತಾ ಇರೋದು ಕಾನೂನನ್ನ ನಮ್ಮ ಕೈಗೆ ತಗೋಬಾರ್ದು ಅಂತ ಹೇಳ್ತಾ ಇದ್ದೀನಿ ಅಷ್ಟೇ ಹೊರತು ಇನ್ನೇನು ಅಲ್ಲ. ಯಾರೋ ಬಂದ್ರು, ಒಬ್ಬ ಮುಸುಕುದಾರಿ ಬಂದ, ಏನೋ ಹೇಳ್ದ, ಸರಿ ಏನೋ ಹೇಳಿದ್ರೆ ಯಾರಿಗೂ ಏನ್ ಬೇಕಾದ್ರೂ ಹೇಳಿ, ಹೇಳಿದ್ಮೇಲೆ ಅವನ್ ಯಾರು ಅಂತ ನಾವು ವಿಚಾರಿಸ್ಬೇಕಾಗಿತ್ತು. ನೋಡಿ, ಒಂದು ಘಟನೆ ಆದ್ಮೇಲೆ ಎಲ್ಲರೂ ಅದ್ರ ಬಗ್ಗೆ ಮಾತಾಡ್ತಾರೆ. ಒಂದು ಸಿನಿಮಾ ತೆಗೆದ್ಮೇಲೆ ಎಲ್ಲರೂ ಹೇಳ್ತಾರೆ ಈ ಸಿನಿಮಾ ಹಿಂಗಿರ್ಬೇಕಾಗಿತ್ತು ಅಂತ. ಆದ್ರೆ ಸಿನಿಮಾ ಮಾಡೋದಕ್ಕಿಂತ ಮುಂಚೆ ಈ ಸಿನಿಮಾ ಹಿಂಗೆ ಮಾಡ್ಬೇಕು ಅಂತ ಯಾರಿಗೂ ಹೇಳಕ್ಕಾಗಲ್ಲ ರೀ. ಅದೇ ರೀತಿ ಈ ಘಟನೆಗಳಲ್ಲಿ ಪೊಲೀಸ್ನವರಾಗಿರ್ಲಿ, ನಮ್ಮ karnataka ಸರ್ಕಾರ ಆಗಿರ್ಲಿ, ಏನು ನಿಲುವು ತಗೊಂಡಿದ್ದೆ, ಆ ನಿಲುವುಗಳು ತಗೊಂಡ ಮೇಲೆ ಇದೆಲ್ಲ ಹಿಂಗಲ್ಲ, ಹಿಂಗ್ ಹಿಂಗಲ್ಲ, ಹಿಂಗೆ ಹಿಂಗೆ ಮನೇಲಿ ಕೂತ್ಕೊಂಡು ಮಾತಾಡಕ್ಕೆ ಎಲ್ರೂ ಆಗತ್ರಿ. ಆದ್ರೆ ನಾನಿವತ್ತು ಧನ್ಯವಾದಗಳು ಹೇಳ್ತಾ ಇರೋದು ಯಾರು ಅಂದ್ರೆ, ಇಷ್ಟು ಮಳೆನಲ್ಲೂ ಕೂಡ ಆ ಜೆ ಸಿ ಬಿ ಇದ್ರೂ ಕೂಡ ಮಣ್ಣುಗಳ ಜೊತೆ ಅಗದು ಆ ನೆನ್ ನೆನೆದು ಕಷ್ಟಪಟ್ಟು ನಿಂತು ನ್ಯಾಯಕ್ಕೋಸ್ಕರ ಹೋರಾಡಿದವರು ನೀವು. ನಾವು ಟಿವಿಲಿ ಕೂತ್ಕೊಂಡು ಮಾತಾಡ್ತೀವಿ, ಮನೆಯಲ್ಲಿ ಕೂತ್ಕೊಂಡು ಟಿವಿ ನೋಡ್ತೀವಿ. ಆದ್ರೆ ಆ ಮಣ್ಣಿನಲ್ಲಿ ಮಳೆನಲ್ಲಿ ಅಗದಿದ್ದಾರಲ್ಲ, ಅವರ ದೇಹದ ಬಗ್ಗೆ, ಅವ್ರಿಗಾಗೋ ನೋವುಗಳ ಬಗ್ಗೆ, ಅವ್ರಿಗೆ ಬರೋ ರೋಗದ ಬಗ್ಗೆ ಯಾರು ಯೋಚನೆ ಮಾಡಿದ್ರ? ಅದು ಪೊಲೀಸ್ನವರೇ ಆಗಿರ್ಬೋದು, ಇನ್ಯಾರೇ ಕೆಲಸ ಮಾಡೋರು ಆಗಿರ್ಬೋದು. ಇಂಥವರೆಲ್ಲ ಕಷ್ಟಪಟ್ಟಿದ್ದಾರೆ. ಕಷ್ಟಪಟ್ಟವರೇ ಬಾಯಿ ಮುಚ್ಕೊಂಡು ಕೂತಿದ್ದಾರೆ. ಆದ್ರೆ ಮನೆಯಲ್ಲಿ ಎ ಸಿನಲ್ಲಿ ಕೂತ್ಕೊಂಡು ಅಥವಾ ಫ್ಯಾನ್ ಕೆಳಗಡೆ ಕೂತ್ಕೊಂಡು ನಾವು ಇದು ಹಂಗಾಗ್ಬೇಕು, ಇವ್ರು ಸರಿ ಇಲ್ಲ, ಅವ್ರು ಸರಿ ಇಲ್ಲ ಅಂತ ಹೇಳ್ತಿದ್ದೀವಿ. ಎಸ್, ಯಾವುದೇ ಪ್ರಕರಣ ಆಗಿರ್ಲಿ, ಅನ್ಯಾಯ ಆದ್ಮೇಲೆ ಅದನ್ನ ಪೊಲೀಸ್ ಕಂಡು ಹಿಡ್ದೇ ಹಿಡಿತಾರೆ. ಸ್ವಲ್ಪ ಹೆಚ್ಚು ಕಮ್ಮಿ ಆಗತ್ರಿ, ಸ್ವಲ್ಪ ಹೆಚ್ಚು ಕಮ್ಮಿ ಆಗುತ್ತೆ. ಯಾಕೆ ಅಂದ್ರೆ ಕೆಲವುದು ಉದ್ದು ಕೆಳ್ಕೊಂಡೋಗುತ್ತೆ ಅಂತ ಹೇಳ್ತಾರೆ. ಹೌದು, ನ್ಯಾಯ ಹುಡ್ಕಕ್ ಹೋದಾಗ ಸ್ವಲ್ಪ ಸಮಯ ತಗೊಂಡ್ಬಿಡುತ್ತೆ. ಹಂಗನ್ಬಿಟ್ಟು ಓ ಎಲ್ಲ ಕಡೆ ಅನ್ಯಾಯ ಆಗ್ತಿದೆ ಅಂತಲ್ಲ. ಇನ್ನು ನಮ್ಮ ಪೊಲೀಸ್ ಅಲ್ಲ, ಪೊಲೀಸ್ನವರು ಇಷ್ಟೊಂದು ಕೆಲಸ ಮಾಡ್ತಿದ್ದಾರೆ, ಆದ್ರೂ ಕೂಡ ನಾವು ಅವ್ರನ್ನ ಟೀಕೆ ಮಾಡಕ್ಕೆ ಹೊರಟಿದ್ವಿ ಹೊರತು ಸಪೋರ್ಟ್ ಮಾಡಕ್ಕಲ್ಲ ಅಲ್ವಾ? ಯಾಕೆ ಸಪೋರ್ಟ್ ಮಾಡ್ತಾ ಇಲ್ವಾ ಅಂತ ನೀವು ಕೇಳ್ಬೋದು. ಸ್ನೇಹಿತರೆ, ಒಂದು ಮಾತು ಹೇಳ್ತೀನಿ, ಯಾರ್ಯಾರೋ ಕೈಯಲ್ಲಿ ಇಟ್ಕೊಂಡು ನನ್ನ ಹತ್ರ ವಿಡಿಯೋ ಇದೆ, ನನ್ನ ಹತ್ರ ಫೋಟೋ ಇದೆ, ನನ್ನ ಹತ್ರ ಎಲ್ಲ ಇದೆ, ಅವರು ತಪ್ಪಿತಸ್ಥರೇ. ಯಾಕೆ ಅಂದ್ರೆ ಎಲ್ಲೋ ಒಂದ್ ಕಡೆ ಅನ್ಯಾಯ ನಡೀತಿದ್ರೆ ಅನ್ಯಾಯ ನೋಡ್ಕೊಂಡು ಯಾರು ಸುಮ್ಮನೆ ಕೂತ್ಕೋತಾರೆ, ಅವರು ತಪ್ಪಿತಸ್ಥರು ಅಂತ ನಾನು ಹೇಳಿದ್ದೀನಿ. ಅದೇ ರೀತಿ ಈ ತರ ಕೆಲ್ಸಗಳಾಗ್ಬೇಕಾದ್ರೆ ನನ್ನ ಹತ್ರ ಪ್ರೂಫ್ ಇಲ್ಲಿದೆ ಅನ್ಕೊಂಡು ಯಾರು ಕೂತಿದಾರೋ ಕೊಡಿ ಕೋರ್ಟ್ಗೆ, ಕೊಡಿ ಪೊಲೀಸ್ ಸ್ಟೇಷನ್ಗೆ ಆ ಪ್ರೂಫ್ನ.
ನೀವು ಸಹಕರಿಸಿ ಇದಕ್ಕೆ. ನೀವು ಎಲ್ಲೋ ನಿಂತ್ಕೊಂಡ್ಬಿಟ್ಟು ಅನ್ಯಾಯ ನಡೀತಿದೆ ಅಂದ್ರೆ ನಿಮ್ಮ ಹತ್ರ ಏನಾದ್ರೂ ಒಂದು ಗೊತ್ತಿದ್ರೆ ಅದನ್ನ ಹೇಳ್ಬೇಕು. ಬಾಯಿ ಮುಚ್ಕೊಂಡು ಸುಮ್ಮನೆ ಕೂತಿದ್ರೆ ನೋಡಿ ತಮಾಷೆ ನೋಡ್ತಾ ಇದ್ರಿ, ಇದೆಲ್ಲ ಎಲ್ಲ ನಡೀತಾ ಇದೆ ಅಂದ್ಬಿಟ್ಟು ಕೋತಿ ಕುಣಿತಾ ಇದೆಯಾ ಅಲ್ವಲ್ಲ? ಅದಕ್ಕೆ ಒಂದು ನಾನು ಇನ್ನೊಂದು ಬಹಳ ನೋವಿನಿಂದ ಹೇಳ್ಕೊಡ್ತೀನಿ ಸ್ನೇಹಿತರೆ, ನನಗೆ ಎಲ್ಲ ರಾಜ್ಯದಲ್ಲೂ ಸ್ನೇಹಿತರಿದ್ದಾರೆ. ಆದ್ರೆ ಬಹಳ ದೊಡ್ಡ ದುಃಖದ ಸಂಗತಿ ಅಂದ್ರೆ ನಮ್ಮ ನಾಡಿನ ಬಗ್ಗೆ, ನಮ್ಮ ಧರ್ಮಸ್ಥಳದ ಬಗ್ಗೆ, ನಮ್ಮ ಧರ್ಮದ ಬಗ್ಗೆ, ನಮ್ಮ ಕರ್ನಾಟಕದ ಬಗ್ಗೆ, karnataka police ಬಗ್ಗೆ ಹೊರಗಡೆ ಎಂಥ ಕೆಟ್ಟ ಚಿತ್ರ ಕೊಡ್ತಾ ಇದ್ದಾರೆ ಗೊತ್ತಾ ನಿಮ್ಗೆ? ಇಲ್ಲೇನೋ ಅನ್ಯಾಯ ನಡೆದ್ಬಿಟ್ಟಿದೆ, ಸಾವಿರಾರು ಜನನ್ನ ಸಾಯಿಸ್ಬಿಟ್ಟಿದ್ದಾರೆ, ಆದ್ರೂ ಸರ್ಕಾರನು ಏನು ಮಾಡ್ತಿಲ್ಲ, ಪೊಲೀಸು ಏನ್ ಮಾಡ್ತಿಲ್ಲ, ಹೋಗ್ಬೇಡಿ ಧರ್ಮಸ್ಥಳಕ್ಕೆ ಅಂತ ಹೇಳ್ತಾ ಇರೋ ಅನೇಕ ಚಾನೆಲ್ಗಳಿದೆ ಹೊರಗಡೆ. ನಮ್ಮ ಮುಂದೆ ಎಲ್ಲರೂ ಸುಮ್ಮನಿರ್ತಾರೆ, ಆದ್ರೆ ನನಗೆ ಫೋನ್ ಮಾಡಿ ಕೇಳ್ತಾರೆ, ದಯಾನಂದರು ಹಿಂಗಾಗಿದ್ಯಾ ಅಲ್ಲಿ ಅಂತ. ಯಾಕೆ ಯಾಕೆ ಅಂದ್ರೆ ಟಿವಿನಲ್ಲಿ ಕಂಟ್ರೋಲ್ ಇಲ್ವಾ? ನಮ್ಮ ಮೊಬೈಲ್ಗಳಿಗೆ ಕಂಟ್ರೋಲ್ ಇಲ್ವಾ? ನಾವು ಆಗ್ತಾ ಇರೋ ನಮ್ಮ ಈ ಯೂಟ್ಯೂಬ್ಗಳಲ್ಲಿ ಏನೂ ಕಂಟ್ರೋಲ್ ಇಲ್ವಾ? ಇರ್ಬೇಕಾ ಅದಕ್ಕೆ? ಇರ್ಬೇಕಲ್ವಾ? ನಾವು ನಮ್ಮ ನಾಡ್ ಬಗ್ಗೆನೆ ಹೌದು ಇಲ್ಲಿ ಅನ್ಯಾಯ ಆಗಿದೆ ಅಂತ ಹಾಕುವಾಗ ನಮ್ಮ ಮುಖದ ಮೇಲೆ ನಾವೇ ಕೊಚ್ಚಿ ಹಾಕೊಂಡಂಗಲ್ವಾ? ನಾನು ಬೇರೆ ರಾಜ್ಯದಲ್ಲಿ ನೋಡಿದ್ರೆ ಏನ್ ಹೇಳ್ತಾರೆ ಅಂದ್ರೆ, ಇನ್ನೂ ಪೊಲೀಸ್ನವ್ರು ಹಿಡಿಯಕ್ಕಾಗ್ಲಿಲ್ಲ, ಧರ್ಮಸ್ಥಳದಲ್ಲಿ ಇನ್ನೂ ಸಾವಿರಾರು ಬುರುಡೆಗಳಿದೆ. ಯಾಕೆ ಈ ಹೆಸರುಗಳನ್ನ ಮತ್ತೆ ಮತ್ತೆ ಹೇಳ್ತೀವಿ? ಇದು ಯಾಕೆ ಹೇಳ್ತಾ ಇದ್ದಾರೆ ಅಂತ ಅವರು ಅಂದ್ರೆ ನಾವೇ ಮಾಡ್ತಾ ಇರೋದು. ದಯವಿಟ್ಟು ನನ್ನ ಮಾಧ್ಯಮ ಮಿತ್ರಗಳಲ್ಲಿ ಕೇಳ್ಕೊಳ್ತೀವಿ, ನ್ಯೂಸ್ನ ಹೇಳಿ, ನ್ಯೂಸ್ನ ಕ್ರಿಯೇಟ್ ಮಾಡಬೇಡಿ. ಎಲ್ಲೂ ಏನು ನಡೆದಿಲ್ಲದೆ ಹೋದ್ರು ಅಥವಾ ಗೊತ್ತಿಲ್ಲದೆ ಹೋದ್ರು ಅದನ್ನ ಹಾಕಕ್ ಹೋಗ್ಬೇಡಿ. ಟಿ ಆರ್ ಪಿ ಇವತ್ತೆಲ್ಲ ಇನ್ನೊಂದ್ರಲ್ಲಿ ಬರ್ತದೆ, ಜನ ನೋಡೋದು ವ್ಯೂಸ್ ಜಾಸ್ತಿ ಆಗುತ್ತೆ ನಿಜ. ಹಂಗನ್ಬಿಟ್ಟು ನಮ್ಮಲ್ಲಿ ನಾವೇ ಕೂತ್ಬಿಟ್ಟು ವಾಸನೆ ತೋರಿಸ್ಬೇಕಾ? ಏನೋ ಒಂದು ಆಗಿದೆ, ನಾವು ಅದನ್ನ ಮುಚ್ಚಿಬಿಡ್ಬೇಕು ಅಂತ ಅಲ್ಲ ಹೇಳ್ತಾ ಇರೋದು. ಅಟ್ಲೀಸ್ಟ್ ನಮ್ಮ ಗೌರವ ನಾವು ಕಾಪಾಡ್ಬೇಕಲ್ವಾ? ನಮ್ಮ ಟಿವಿಗಳು, ನಮ್ಮ ಪೊಲೀಸು, ನಮ್ಮ ಜನ, ನಮ್ಮವರು, ನಮ್ಮ ಧರ್ಮ, ನಮ್ಮ ದೇವಸ್ಥಾನ ನಮ್ಮದು ಅನ್ನೋದೊಂದು ಬರಬೇಕು. ನನಗೆ ಬಹಳ ನೆನಪು ಬರೋದು ಶಂಕರ್ನಾಗ್ ಅವ್ರನ್ನ. ಶಂಕರ್ನಾಗ್ ಒಂದು ಮಾತಂತ ಇದ್ರು, ಮೊದಲು ಪ್ರೀತಿ ಇರಬೇಕು, ನಮ್ಮವರು, ನಮ್ಮ ಜನ, ನಮ್ಮ ದೇಶ, ನಮ್ಮ ದೇವಸ್ಥಾನ, ನಮ್ಮ ಸಿನಿಮಾ, ನಮ್ಮ ಬಗ್ಗೆ ನಮಗೆ ಪ್ರೀತಿ ಇಲ್ದವ್ರೆ ಇನ್ ಯಾರೇನ್ರಿ ಮಾಡೋಕ್ಕಾಗುತ್ತೆ? ಮೊದಲು ಕನ್ನಡಿಲಿ ನೋಡ್ಕೊಂಡು ನಮ್ಮ ಕಾನ ನಾವೇ ಸಂತೋಷ ಪಡಬೇಕು. ಇಂಥ ಶಂಕರ್ನಾಗ್ ಇವತ್ತಿಲ್ಲ. ಅವ್ರು ಏನ್ ಹೇಳಿದ್ರು ಅಂದ್ರೆ, ನಮ್ಮನ್ನ ನಾವು ಗೌರವದಿಂದ ಕಾಣಬೇಕು ಅಲ್ವಾ? ಅದಕ್ಕೆ ಸ್ನೇಹಿತರು ಹೇಳ್ತೀನಿ, ಧರ್ಮಸ್ಥಳದ ಬಗ್ಗೆ ನೂರು ವಿಷಯ ಇರಲಿ, ಪೊಲೀಸ್ನವ್ರ ಬಗ್ಗೆ ಟೀಕೆ ಮಾಡಕ್ ಹೋಗ್ಬೇಡಿ. ನಿಮಗೆ ಎಂಟರ್ಟೈನ್ ಮಾಡಬೇಕು ದಯಾನಂದು ಅಂತೀರಾ, ಸುಮ್ಮನೆ ಒಂದು ಎಂಟರ್ಟೈನ್ಗೂ ಒಂದು ಮಾತು ಹೇಳ್ತೀನಿ ನೋಡಿ. ನೋಡಿ, ಒಂದ್ಸತಿ ಕೇಸ್ ಹಿಡಿಯೋದು ಯಾರು ಫಾಸ್ಟು ಅಂತ ನೋಡಿದ್ರೆ ಅಮೇರಿಕಾದವರು ಒಂದೇ ದಿನದಲ್ಲಿ ಹಿಡಿತಾರಂತೆ ಮರ್ಡರ್ ಆದ್ರೆ, ಒಂದೇ ದಿನದಲ್ಲಿ. ದುಬೈನವರಲ್ಲಿ ಅಂದ್ರು ಯು ಎ ಏ ನಮ್ಮಲ್ಲಿ ಹಾಫ್ ಎ ಡೇ ಹನ್ನೆರಡು ಅವರಲ್ಲಿ ಹಿಡಿದು ಬಿಡ್ತೀವ್ರಿ ನಾವು ಮರ್ಡರ್ ಆದ್ರೆ ಅಂತ.
ಅದಕ್ಕೆ ಸಿಂಗಾಪುರಲ್ಲಿ ಹೇಳಿದ್ರೆ we took only two hours, ಎರಡು ಅವರಲ್ಲಿ ಮರ್ಡರ್ ಎಲ್ಲೇ ಇದ್ರೂ ಹಿಡ್ದಾಕ್ಬಿಡ್ತಾರೆ ಅಂತ. ನಮ್ಮ karnataka police ಕಾನ್ಸ್ಟೇಬಲ್ ಕೇಳಿದ್ರೆ ಮರ್ಡರ್ ನಡೆದ್ರೆ ಆಗೋದಕ್ಕೆ ಒನ್ ಅವರ್ ಮುಂಚೆನೇ ಹಿಡ್ದಾಕ್ತೀವಿ. ಯಾಕೆ ಅಂದ್ರೆ ನಮಗ್ ಗೊತ್ತು ಇಂಥ ಕೆಲಸ ಇಂಥವನೇ ಮಾಡ್ತಾನೆ ಅಂತ. ಅಷ್ಟು ಇಂಟೆಲಿಜೆಂಟ್ ರೀ ನಮ್ಮ karnataka ಪೊಲೀಸ್ನವರು. ಮುಂಚೆನೆ ಗೊತ್ತು ಇದು ಕದೀತಾನ, ಮೋಸ್ಟ್ಲಿ ಇವನೇ ಕದಿಬೋದು, ಇಲ್ಲಿ ರೌಡಿಸಮ್ ಆಗುತ್ತಾ, ಮೋಸ್ಟ್ಲಿ ಇವನೇ ಮಾಡ್ತಾರೆ. ಅಂತ ಪೊಲೀಸ್ನೇ ನಾವು ನಂಬ್ದೋದ್ರೆ ಹೆಂಗೆ? ಬ್ರಿಟಿಷ್ನವ್ರಿಗಾಗಿರ್ಲಿ ಅಥವಾ ಅಮೆರಿಕನ್ಸ್ಗಾಗ್ಲಿ ಇನ್ನೊಬ್ರಿಗೆ ಸ್ಯಾಂಡ್ವಿಚ್ ಬೇಕು, ಯೂನಿಫಾರ್ಮ್ ಬೇಕು, ಗನ್ಸ್ ಬೇಕು, ಎಲ್ಲ ಮಾಡಬೇಕು ಅಂತ ಕೇಸ್ ಹಿಡಿಬೇಕಾದ್ರೆ. ಆದ್ರೆ ನಮ್ಮ karnataka ಪೊಲೀಸ್ನವ್ರಿಗೆ ಏನು ಬೇಡ, ಅರ್ಧ ಟೀ ಕುಡಿದ್ಬಿಟ್ರೆ ತಲೆ ಓಡುತ್ತೆ, ಮೋಸ್ಟ್ಲಿ ಇಂಥ ಕಡೆನೇ ನಡೆಯೋಣ ಅಂತಾರೆ. ಅಷ್ಟು ಇಂಟೆಲಿಜೆಂಟ್ ಜನ ನಮ್ಮ karnataka ಪೊಲೀಸ್ನಲ್ಲಿ ಇದ್ದಾರೆ. ದೊಡ್ಡ ದೊಡ್ಡ ಆಫೀಸರ್ಸ್ ಇದ್ದಾರೆ, ಮಾಡ್ಲಿ ಅವ್ರ ಕೆಲಸನ ಅವರು. ಅದ್ರ ಮಧ್ಯೆ ಯೂಟ್ಯೂಬ್ ತಗೊಂಡು ಸ್ಪೆಷಲಿ ನಾವು ಇವ್ರು ಹಿಂಗ್ ಮಾಡ್ಬಿಟ್ರು, ಅವ್ರು ಹಂಗ್ ಮಾಡ್ಬಿಟ್ರು. ಆಮೇಲೆ ಮತ್ತೆ ಹೇಳ್ತಾ ಇದ್ದೀನಿ, ಅವಾಚ್ಯ ಶಬ್ದಗಳನ್ನ ಯೂಟ್ಯೂಬ್ನಲ್ಲಿ ಹೇಳೋದು ನಿಲ್ಲಿಸಿ. ಕೆಟ್ಟ ಕೆಟ್ಟ ಮಾತುಗಳು, ಕೆಟ್ಟ ಕೆಟ್ಟ ಬೈಗಳ, ಅವನು ಬೈದ ಅಂತ ನೀವು ಬೈದ್ರೆ ಏನ್ರಿ ಪ್ರಯೋಜನ? ಅವನು ಅವ್ನು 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 ಅವ್ನ ಕಲ್ಚರೇ ಬೈಯೋದಿರ್ಬೋದು. ಹಂಗನ್ಬಿಟ್ಟು ನಾವು ನೋಡ್ಕೊಂಡು ಸುಮ್ಮನೆ ಕೂತಿರೋದಲ್ಲ. ಅದಕ್ಕೆ ಏನ್ ಮಾಡ್ಬೇಕು ಮಾಡಿ. ನಾವು ಬೈತಾ ಇದ್ರೆ ಬೊಗಳೋ ನಾಯಿಗೆ ನಾವು ಬೊಗಳಿದ್ರೆ ನಾವು ನಾಯಿ ಆಗ್ತೀವಿ. ನಾವು ಹುಲಿ ಆಗ್ಬೇಕು. ಏನ್ ಮಾಡ್ಬೇಕು ಅಂತ ನಾನು ಹೇಳಲ್ಲ, ಆದ್ರೆ ಒಂದ್ ತಿಳ್ಕೊಳ್ಳಿ, ಎಲ್ಲಿ ತಪ್ಪು ನಡೀತದೆ ಅದನ್ನ ಮುಗಿಸ್ಬೇಕು ಅಷ್ಟೇ, ಕಂಪ್ಲೀಟ್ಲಿ ಮುಗಿಸ್ಬೇಕು. ಆದ್ರೆ ಈ ಥರದ್ದು ಯಾವುದೇ ಘಟನೆಗಳು ನಡೀತಾ ಇದ್ರೆ ನಾವು ಕೆಲವರು ಬಾಡಿಗೆ ಜನ ಬಂದ್ಬಿಡ್ತಾರೆ. ಹೆಂಗೆ ಅಂದ್ರೆ, ಟಿಪ್ಪು ಸುಲ್ತಾನ್ ಮುಂಚೆ ಬಾಡಿಗೆಗೆ ತಗೊಳ್ಳೋದಂತೆ. ಯಾರು ಒಳ್ಳೆ ಯೋಧ ಇದ್ರೆ ಕುದುರೆ ಕತ್ತಿ ಎಲ್ಲ ಇಟ್ಕೊಂಡು ಪಾಪ ಒಂದು ಹದಿನೈದು ದಿವಸ ಕೆಲಸ ಮಾಡು, ನಿಮ್ಗೆ ಇಷ್ಟೊಂದು ಕೊಡ್ತೀನಿ ಅಂತ. ಆ ಥರ ಕೆಲವು ಕಡೆ ಮೂರು ತಿಂಗಳಿಗೋ ಮೂರು ವರ್ಷಕ್ಕೋ ನಾಲ್ಕು ವರ್ಷಕ್ಕೋ ಬಾಡಿಗೆ ಹೋರಾಟಗಾರನ್ನೆಲ್ಲ ತಗೋಬೇಡಿ. ನಮ್ಮ ದೇಶದಲ್ಲಿ ಹೋರಾಟ ಮಾಡಬೇಕು ಅಂದ್ರೆ ನಮ್ಮ ಹೃದಯದಿಂದ ಮಾಡಬೇಕು. ಆಮೇಲೆ ಈ ಹೋರಾಟ ಮಾಡೋರ್ನೆಲ್ಲ ನೀವು ಬೈಯೋಕ್ಕೂ ಹೋಗ್ಬೇಡಿ. ಏ ಅವ್ನು ಯಾಕೆ ಮಾತಾಡ್ತಾನೆ, ಇವ್ನು ಯಾಕೆ ಮಾತಾಡ್ತಾನೆ, ನಾನು ಹೇಳ್ತೀನಿ ಮಾತಾಡ್ತಾರೆ. ಮಾತಾಡೋದು ಎಲ್ಲಿ ಮಾತಾಡಿ? ಪೊಲೀಸ್ ಸ್ಟೇಷನಲ್ಲಿ ಮಾತಾಡಿ, ಹೋಗಿ ಕಾನೂನಿಗೆ ಹೆಲ್ಪ್ ಮಾಡಿ, ಅದು ಹೋರಾಟ. ಅದು ಬಂದ್ಬಿಟ್ಟು ಎಲ್ಲೋ ಮೂಲೆಯಲ್ಲಿ ಕೂತ್ಕೊಂಡು ಪೊಲೀಸ್ನವ್ರಿಗೂ ತೊಂದರೆ ಕೊಟ್ಕೊಂಡು, ಯಾರ್ಯಾರು ಹುಡುಕ್ತಾರೋ ಅವ್ರಿಗೂ ತೊಂದರೆ ಕೊಟ್ಕೊಂಡು, ಇವತ್ತು ಇಷ್ಟೆಲ್ಲ ನಡೀತಾ ಇರುವಾಗ ನಾವು ನಮ್ಮ ಧರ್ಮ ನಾವು ಉಳಿಸ್ಕೋಬೇಕ್ರಿ. ಮತ್ತೆ ನಾನು ಯಾಕೆ ಬಂದಿದ್ದೀನಿ ಅಂದರೆ ದಯವಿಟ್ಟು ಹೇಳ್ತೀನಿ, ಯಾ ಎಲ್ಲೇ ಮರ್ಡರ್ ಆಗಿರಲಿ ಏನೇ ಆಗಿರಲಿ ಅದನ್ನೆಲ್ಲ ಹಿಡಿಯೋಣ. ಆದರೆ ಊರು ತುಂಬ ಪ್ರಚಾರ ಮಾಡಿ, ಧರ್ಮಸ್ಥಳದಲ್ಲಿ ಹಿಂಗೆ ನಡೀತಾ ಇದೆ, ತಿರುಪತಿಯಲ್ಲಿ ಹಿಂಗೆ ನಡೀತಾ ಇದೆ, ಇಲ್ಲಿ ಹಿಂಗೆ ನಡೀತಾ ಇದೆ, ಉಡುಪಿಯಲ್ಲಿ ಹಿಂಗೆ ನಡೀತಾ ಇದೆ ಅಂತೇಳಿ ನಮ್ಮನ್ನ ನಾವೇ ಕೀಳಾಕಂಡ್ರೆ ಯಾರು ನಮ್ಗೆ ರೆಸ್ಪೆಕ್ಟ್ ಮಾಡ್ತಾರೆ ಅಲ್ವಾ ಸ್ನೇಹಿತರೆ? ಅದಕ್ಕೆ ದಯವಿಟ್ಟು ಧರ್ಮವನ್ನ ನಾವು ರಕ್ಷಿಸಬೇಕು. ಧರ್ಮ ನಮ್ಮನ್ನು ರಕ್ಷಿಸುತ್ತೆ. ಇದೆಲ್ಲ ಸಂಸ್ಕೃತದಲ್ಲಿ ಹೇಳಕ್ ಚೆನ್ನಾಗಿದೆ, ಆದ್ರೆ ಒಂದು ನಾವು ಮನಸ್ಸು ಒಳಗಿಂದ ನಮ್ಮ ಧರ್ಮಸ್ಥಳದ ಬಗ್ಗೆ ಒಂದು ಗೌರವ ಇರಬೇಕು. ಏನ್ ಮಾಡ್ಬೇಕು ಅಂತೀರಾ? ಎಸ್, ಇನ್ಮೇಲೆ ಯೋಚನೆ ಮಾಡಿ. ನಾವು ಈ ತಿಂಗಳು, ಬರೋ ತಿಂಗಳು, ಯಾವಾಗಲೂ ಇವಾಗೆಲ್ಲ ಯಾವ್ಯಾವ ಪಾರ್ಟಿಗಳೆಲ್ಲ ಹೊರಟಿದ್ದಾರೆ, ನಾನು ಅದ್ರ ಬಗ್ಗೆ ಹೇಳಲ್ಲ. ನಾವು ಧರ್ಮಸ್ಥಳಕ್ಕೆ ಹೋಗೋಣ, ಪ್ರಾರ್ಥನೆ ಮಾಡಿಕೊಂಡು ಅಲ್ಲೋಗಿ ನಮಸ್ಕಾರ ಮಾಡಿ ಬರೋಣ. ನಮ್ಮ ಧಾರ್ಮಿಕ ಕ್ಷೇತ್ರಗಳು ಈ ದೇಶದಲ್ಲಿ, ಈ ರಾಜ್ಯದಲ್ಲಿ ಎಲ್ಲೇ ಇರಲಿ, ಅಲ್ಲೆಲ್ಲ ಹೋಗೋದು ನೆಮ್ಮದಿಯಿಂದ ದೇವರನ್ನ ನಮಸ್ಕಾರ ಮಾಡೋಕ್ಕೆ. ಒಂದು ಸತಿ ನೀವು ಕೆಟ್ಟ ಅಭಿಪ್ರಾಯಗಳನ್ನು ತಂದು ಇಟ್ಬಿಟ್ರೆ ಎಲ್ಲರ ತಲೆಯಲ್ಲಿ ಅದೇ ಕೂತ್ಕೊಳ್ಳುತ್ತೆ.
ಒಳ್ಳೊಳ್ಳೆ ವಿಷಯ ಸಾವಿರ ಸತಿ ಹೇಳ್ಬೇಕು, ಕೆಟ್ಟದಾಗ ಒಬ್ಬನ ಬೈಬೇಕು ಅಂದ್ರೆ ಒಂದೇ ಒಂದ್ ಸತಿ ಹೇಳಿದ್ರೆ ಜೀವನ ಇಡೀ ತಲೆ ಉಳ್ಕೊಂಡ್ಬಿಡುತ್ತೆ. ಅದರಿಂದ ನಮ್ಮ ಧರ್ಮಸ್ಥಳದ ಹೆಸರನ್ನ ಉಳಿಸಿ, ದಯವಿಟ್ಟು ಯಾರು ಅದ್ರ ಬಗ್ಗೆ ಇನ್ನೊಂದ್ ಥರ ಮಾತಾಡಕ್ ಹೋಗ್ಬೇಡಿ. ನಮಸ್ಕಾರ, ನಾನು ನಿಮ್ಮ mimicry Dayanand.